ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಶುಕ್ರವಾರ. ನಾನು ಮಧುರಾ ಮಂಜುನಾಥ್. ಸುದ್ದಿಗಳ ವಿವರ. ಮರಾಠಿ ಸಮಾಜದವರ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಸಂಘಟನೆ ಅಗತ್ಯವಾಗಿದೆ ಎಂದು ವನವಾಸಿ ಕಲ್ಯಾಣಿ ಸಂಘದ ಜಿಲ್ಲಾ ಕಾರ್ಯದರ್ಶಿ ಜಯರಾಮ್ ತಿಳಿಸಿದರು. ಅವರು ಸೀತೂರು ಸಹಕಾರ ಸಂಘದ ಸಮುದಾಯ ಭವನದಲ್ಲಿ ತಾಲೂಕು ಮರಾಠಿ ಸಮಾಜ ಸೇವಾ ಸಂಘದ ರಚನೆ ಕುರಿತು ನಡೆದ ತಾಲೂಕು ಮಟ್ಟದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಂದಿನ ದಿನಗಳಲ್ಲಿ ತಾಲೂಕು ಮರಾಠಿ ಸಮಾಜ ಸೇವಾ ಸಂಘದ ಮೂಲಕ ಸರ್ಕಾರದಿಂದ ಮರಾಠಿ ಜನಾಂಗದವರಿಗೆ ಸಿಗುವ ಸೌಲಭ್ಯವನ್ನು ಪಡೆಯಬೇಕು ಎಂದು ಸಲಹೆ ನೀಡಿದರು. ತಾಲೂಕು ಮರಾಠಿ ಸಂಘದ ನೂತನ ಅಧ್ಯಕ್ಷ ಎಚ್.ಸಿ. ಮಹೇಶ್ ಮಾತನಾಡಿ, ಮರಾಠಿ ಸಮಾಜದವರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅವರ ಸಮಸ್ಯೆಗಳಿಗೆ ಮರಾಠಿ ಸಂಘವು ಸ್ಪಂದಿಸಿ ಪರಿಹಾರ ಮಾಡಿಕೊಡಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮರಾಠಿ ಸಮಾಜದ ಮಾಜಿ ಯೋಧ ಸಿಂಸೆಯ ಸೋಮಶೇಖರ್ ಅವರನ್ನು ಸನ್ಮಾನಿಸಲಾಯಿತು. ಸಭೆಯಲ್ಲಿ ತಾಲೂಕಿನ ಮರಾಠಿ ಸಮಾಜದ 21 ಜನರ ಕಾರ್ಯಕಾರಿ ಸಮಿತಿ ರಚಿಸಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಕವಿತಾ, ಸುಜಾತ ಹಾಗೂ ಇತರ ಮುಖಂಡರು ಉಪಸ್ಥಿತರಿದ್ದರು. ಮಲ್ಲಂದೂರು ದಿನೇಶ್ ಸ್ವಾಗತಿಸಿದರು. ಕಾನೂರು ಪ್ರದೀಪ್ ಕಾರ್ಯಕ್ರಮ ನಿರೂಪಿಸಿದರು. ಮಂಜುನಾಥ್ ವಂದಿಸಿದರು. ಮರಾಠಿ ಸಂಘದ ನೂತನ ಅಧ್ಯಕ್ಷರಾಗಿ ಪ್ರೊಫೆಸರ್ ಎಚ್.ಸಿ. ಮಹೇಶ್, ಗೌರವಾಧ್ಯಕ್ಷರಾಗಿ ದಬ್ಗುಣಿ ಜಯರಾಮ್, ಉಪಾಧ್ಯಕ್ಷರುಗಳಾಗಿ ಸೋಮಶೇಖರ್, ಮಲ್ಲಂದೂರು ದಿನೇಶ್, ಮಾಲಿನಿ ಮಂಜುನಾಥ್, ಗೌರವ ಸಲಹೆಗಾರರಾಗಿ ಗೋವಿಂದಪ್ಪ, ಕಾರ್ಯದರ್ಶಿಯಾಗಿ ಮಾಳೂರು ದಿಣ್ಣೆ ರಘು, ಸಹ ಕಾರ್ಯದರ್ಶಿಯಾಗಿ ದೂಪದಸರ ಮಂಜುನಾಥ್ ಹಾಗೂ ಖಜಾಂಚಿಯಾಗಿ ಎಚ್.ಎಸ್. ಪ್ರದೀಪ್ ಆಯ್ಕೆಯಾದರು. ನರಸಿಂಹರಾಜಪುರ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿಯ 14 ನಿರ್ದೇಶಕರ ಸ್ಥಾನಕ್ಕಾಗಿ ಜನವರಿ 5ರಂದು ಚುನಾವಣೆ ನಡೆಯಲಿದೆ. 14 ಕ್ಷೇತ್ರದ ಪೈಕಿ ಕರ್ಕೇಶ್ವರ ಕ್ಷೇತ್ರದಲ್ಲಿ ಕೆಸಿ ಜಯಪಾಲ್ ಹಾಗೂ ಮೆಣಸೂರು ಕ್ಷೇತ್ರದಲ್ಲಿ ಎಸ್ ರಂಜಿತಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ 12 ಕ್ಷೇತ್ರದ ಚುನಾವಣೆಗಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜನವರಿ 5ರಂದು ಕೃಷಿ ಭವನದಲ್ಲಿ ಬೆಳಗ್ಗೆ 9ರಿಂದ 4 ಗಂಟೆಯವರೆಗೆ ಚುನಾವಣೆ ನಡೆಯಲಿದೆ. 12 ಕ್ಷೇತ್ರದಲ್ಲಿ ಒಟ್ಟು 653 ಮತದಾರರು ಮತ ಚಲಾಯಿಸಲಿದ್ದಾರೆ. ಆಯಾ ಕ್ಷೇತ್ರದ ಅಭ್ಯರ್ಥಿಗೆ ಆಯಾ ಕ್ಷೇತ್ರದ ಮತದಾರರು ಮತ ನೀಡಲಿದ್ದು, ಒಟ್ಟು 12 ಮತಗಟ್ಟೆಗೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಚುನಾವಣಾಧಿಕಾರಿ ಸಿಜಿ ಶಿವಕುಮಾರ್ ತಿಳಿಸಿದ್ದಾರೆ. ಚುನಾವಣಾ ಕಣದಲ್ಲಿ ಕಡಹಿನಬೈಲು ಕ್ಷೇತ್ರದಿಂದ ಎಸ್ಡಿ ಶೈಲಾ, ಎಸ್ಸಿ ಸವಿತಾ, ಕಾನೂರು ಕ್ಷೇತ್ರದಿಂದ ಕೆಬಿ ವಿಜಯಕುಮಾರ್, ಜಿವಿ ಸಂದೇಶ್, ನರಸಿಂಹರಾಜಪುರ ಕ್ಷೇತ್ರದಿಂದ ಚಂದ್ರಪ್ಪ, ಎಚ್ಜಿ ಸುಧಾಕರ್, ಬಾಳೆ ಕ್ಷೇತ್ರದಿಂದ ಎಚ್ಎಸ್ ದಿವಾಕರ್, ಧನಂಜಯ್, ಬಿ ಕಣಬೂರು ಕ್ಷೇತ್ರದಿಂದ ಕೆಟಿ ಗೋವಿಂದೇಗೌಡ.
ಎಂಸಿ ಚಂದ್ರಶೇಖರ, ನಾಗಲಾಪುರ ಕ್ಷೇತ್ರದಿಂದ ಕೆಎಸ್ ಅಶ್ವಲ್, ಎಂಪಿ ಬೆನ್ನಿ, ಸೀತೂರು ಕ್ಷೇತ್ರದಿಂದ ಕೆಎಸ್ ದಿನೇಶ್, ಎಚ್ಎಲ್ ಪರಮೇಶ್ವರ, ಬಿಎನ್ ಸುಬೋಧ್, ಮಡಬೂರು ಕ್ಷೇತ್ರದಿಂದ ಎಂಎಸ್ ಉಷಾ, ಕೆಸಿ ಭಾರತಿ, ಹೊನ್ನೆಕೊಡಿಗೆ ಕ್ಷೇತ್ರದಿಂದ ಬಿಕೆ ದೇವಂತರಾಜು, ಎಚ್ಕೆ ಪ್ರಶಾಂತ್, ಗುಬ್ಬಿಗಾ ಕ್ಷೇತ್ರದಿಂದ ಎನ್ಜಿ ನಾಗೇಶ್, ಕೆಎಂ ಸುಂದರೇಶ್, ಆಡುವಳ್ಳಿ ಕ್ಷೇತ್ರದಿಂದ ಬಿಎಸ್ ಅಜಿತ್, ಜಿಪಿ ಶ್ರೀನಿವಾಸ್, ಬನ್ನೂರು ಕ್ಷೇತ್ರದಿಂದ ಎಚ್ಎಸ್ ಕೌಶಿಕ್, ಎಂಜೆ ಮೋಹನ್ ಸ್ಪರ್ಧಿಸುತ್ತಿದ್ದಾರೆ. ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಂ ಶ್ರೀನಿವಾಸ್ ಅವರು ಜನವರಿ 3 ಹಾಗೂ 4ರಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸ ಮಾಡಲಿದ್ದಾರೆ ಎಂದು ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಶೆಟ್ಟಿ ತಿಳಿಸಿದ್ದಾರೆ. ಜನವರಿ 3ರ ಶುಕ್ರವಾರ ನರಸಿಂಹರಾಜಪುರ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ರಾಜೇಂದ್ರ ಅವರೊಂದಿಗೆ ಸಭೆ ನಡೆಸಲಿದ್ದಾರೆ. ಶನಿವಾರ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಸಭೆ ನಡೆಸಲಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ನರಸಿಂಹರಾಜಪುರ ತಾಲೂಕಿನ ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ಆರಂಬಳ್ಳಿ ಗ್ರಾಮದ ಮೂಲೆಗದ್ದೆ ಸಮೀಪದ ಮುಖ್ಯ ರಸ್ತೆಯಲ್ಲಿ ಗುರುವಾರ ಬೆಳಗ್ಗೆ ಕಾಡಾನೆಗಳು ಓಡಾಟ ಮಾಡಿ ಗ್ರಾಮಸ್ಥರಿಗೆ ಭೀತಿ ಮೂಡಿಸಿದವು. ಮೂಲೆಗದ್ದೆಯಲ್ಲಿ 20ರಿಂದ 25 ಮನೆಗಳಿದ್ದು, ಮನೆಯ ಹಿಂಭಾಗವೇ ಆರಂಬಳ್ಳಿ ಮೀಸಲು ಅರಣ್ಯವಿದೆ. ಆರಂಬಳ್ಳಿಯ ಮತ ಎಂಬುವರ ಮನೆ ಹಿಂಭಾಗದ ಮೀಸಲು ಅರಣ್ಯದಲ್ಲಿ 4ರಿಂದ 5 ಕಾಡಾನೆಗಳು ಓಡಾಡುತ್ತಿವೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗುರುವಾರ ಆರಂಬಳ್ಳಿ ಮುಖ್ಯ ರಸ್ತೆಯಲ್ಲಿ ಕಾಡಾನೆಗಳ ಓಡಾಟವನ್ನು ಅದೇ ರಸ್ತೆಯಲ್ಲಿ ಬಂದ ಶೆಟ್ಟಿಕೊಪ್ಪದ ಆಟೋ ಚಾಲಕ ಅಜೀಜ್ ಅವರು ತಮ್ಮ ಮೊಬೈಲ್ನಲ್ಲಿ ಸೆರೆಹಿಡಿದಿದ್ದಾರೆ. ವಂದನೆಗಳು.